ಮೊದಲನೇದಾಗಿ ಉಗ್ರರ ದಾಳಿಗೆ ಮರಣವನ್ನು ಅಪ್ಪಿದಂಥವ್ರಿಗೆ ತೀವ್ರ ಸಂತಾಪವನ್ನ ಸೂಚಿಸ್ತಾ ನಾವೆಲ್ಲ ಒಂದ್ಸಲ ಜೋರಾಗಿ ಹೇಳೋಣ, ಬೋಲೋ ಭಾರತ್ ಮಾತಾ ಕಿ, ಬೋಲೋ ಭಾರತ್ ಮಾತಾ ಕಿ. ಭಾರತ್ ಮಾತೆ ಯಾವುದೋ ಒಂದು ಪಕ್ಷದ ಅಥವಾ ಯಾವುದೋ ಒಬ್ಬರ ಆಸ್ತಿ ಅಲ್ಲ. ಭಾರತ ಮಾತೆ ಎಲ್ಲ ಭಾರತೀಯರ ತಾಯಿ. ಜಮ್ಮು ಕಾಶ್ಮೀರದ ಯಾವುದೋ ಮೂಲೆಯಲ್ಲಿ ಆಗಿರೋ ದಾಳಿ ಮುಂದಿನ ದಿನಗಳಲ್ಲಿ ಈ ಜನನಿಬಿಡ ಸಂಜಯ್ ಸರ್ಕಲ್ ಅಲ್ಲಿ ಯಾಕಾಗಲ್ಲ? ನಾವು ಯಾವುದೋ ಮೂಲೆಯಲ್ಲಿ ಆಯ್ತು ಅಂತ ಕೂತ್ಕೊಂಡ್ರೆ ಮನೆಯಲ್ಲಿ ನಾಳೆ ಜನದಟ್ಟಣೆ ಆಗಿರುವಂತ ನಗರ ಪ್ರದೇಶದೊಳಗೆ ಬರ್ತಾರೆ. ಮತ್ತೆ ಆ ಉಗ್ರರ ದಾಳಿಯಲ್ಲಿ ಮರಣ ಹೊಂದಿದವರು ಭಾರತೀಯರೇ. ನಾವು ಅವ್ರನ್ನ ಭಾರತೀಯರನ್ನಾಗಿ ನೋಡ್ಬೇಕು. ಇಲ್ಲಿ ಯಾವುದೇ ಧರ್ಮ, ಜಾತಿ, ಪಕ್ಷ ಆಧಾರಿತವಾಗಿ ನಾವು ನೋಡ್ಬಾರ್ದು. ನಾವೆಲ್ಲ ನಿಂತಿರೋದು ಯಾವುದೋ ಪಕ್ಷದ ಧರ್ಮದ ಹಿನ್ನೆಲೆಯಲ್ಲಿ ಅಲ್ಲ. ಉಗ್ರರ ವಿರುದ್ಧವಾಗಿ ನಾವೆಲ್ಲರೂ ಉಗ್ರ ಹೋರಾಟ ಮುಂದಿನ ದಿನಗಳಲ್ಲಿ ಮಾಡ್ತೀವಿ. ನಮ್ಮ ನಮ್ಮನ್ನ ರಕ್ಷಣೆ ಮಾಡೋರು, ಉದಾಹರಣೆ ನಾವು ಮನೆಗೆ ವಾಚ್ಮ್ಯಾನ್ ಅಥವಾ ಯಾರನ್ನೋ ನಾವು ನೇಮಿಸಿರ್ತೀವಿ. ಸೊ ಅವರೇ ನಮ್ಮನ್ನ ರಕ್ಷಣೆ ಮಾಡ್ಲಿಲ್ಲ ಅಂದ್ರೆ ನಾವು ಯಾರಿಗೆ ನಾವ್ ಯಾರಿಗೆ ನಾವು ನಂಬೋದು? ಸೊ ನಮ್ಮ ಮನೆಯ ಮಾಲೀಕನ್ನೇ ನಾವು ನಂಬಲಿಲ್ಲ ಅಂದ್ರೆ, ಸೊ ಹಾಗಾಗಿ ನಾವೆಲ್ಲ ತೀ- ತೀವ್ರವಾಗಿ ನಾವು ಇದನ್ನ ವಿರೋಧಿಸ್ತೀವಿ. ನಾವು ಎಲ್ಲರೂ ಭಾರತೀಯರೇ ಅಂತ ಹೇಳ್ತಾ ಇಲ್ಲಿ ಆ, ಎಲ್ಲರೂ ನಾವು ಯಾವುದೇ ಧರ್ಮ, ಜಾತಿ, ಭೇದ ಬಿಟ್ಟು ನಾವು ನಿಂತಿದ್ದೀವಿ. ಇಲ್ಲಿ ನಾವು ನಮ್ಮ ಮನೆಯ ಅಕ್ಕಪಕ್ಕದ ಮುಸ್ಲಿಂನ ಉಗ್ರವಾಗಿ ನೋಡಿದ್ನ ನಾವು ಮೊದಲೇದಾಗಿ ಬಿಡ್ಬೇಕು. ಯಾವುದೋ ಒಂದು ಮೂಲೆಯಲ್ಲಿ ಯಾರೋ ಉಗ್ರಗಾಮಿ ಮಾಡಿದ್ದು ಮುಸಲ್ಮಾನ್ ಅನ್ಬಿಟ್ಟು ನಾವು ನಮ್ಮ ಅಕ್ಕಪಕ್ಕದ ಮನೆಯ ಮುಸಲ್ಮಾನರನ್ನಾಗ್ಲಿ ಅಥವಾ ನಮ್ಮ ದೇಶದ ಮುಸಲ್ಮಾನರನ್ನಾಗ್ಲಿ ಉಗ್ರಗಾಮಿಗಳಾಗಿ ನೋಡೋದು ಮೊದಲನೇ ತಪ್ಪು. ನಾವು ಆ ತೀವ್ರ ಒಂದು ಇದ್ರಲ್ಲಿ ನಾವು ಯೋಚನೆ ಮಾಡೋದೇ ಒಂದು ಮೂರ್ಖತನ ಅಂತ ಹೇಳ್ತಾ, ಮುಂದಿನ ದಿನಗಳಲ್ಲಿ ನಾವೆಲ್ಲರೂ ಇದನ್ನ ತೀವ್ರವಾಗಿ ಖಂಡಿಸ್ತೀವಿ. ಇದು ಮತ್ತೆ ಪುನರುಚ್ಚಾರ ಆಗ್ಬಾರ್ದು. ಒಂದ್ ಸಲ ಆಯ್ತು, ಎರಡ್ ಸಲ ಆಯ್ತು, ಹತ್ತು ಸಲ ಆಯ್ತು, ಇಪ್ಪತ್ ಸಲ ಆಯ್ತು, ನಮ್ ಮನೆ ಒಳಗ್ ಬಂದು ಯಾರೋ ನಮ್ಗೆ ಹೊಡಿತಾರೆ ಅಂದ್ರೆ ನಾವು ಎಷ್ಟು ಶಕ್ತಿಹೀನರಾಗಿದೀವಿ ಅಂತ ಇಲ್ಲಿ ಸೂಚಿಸ್ತೀವಿ. ನಾವು ದೌರ್ಬಲ್ಯರಾಗಿದ್ದೀವಿ ಅಂತ ಸೂಚಿಸ್ತೀವಿ. ಆಮೇಲೆ ನಾವು ನಮ್ಮನ್ನ ರಕ್ಷಣೆ ಮಾಡ್ಕೊಳ್ಳದೆ ಒಂದು ಕೆಟ್ಟ ಹೀನ ಸ್ಥಿತಿಗೆ ತಲುಪಿದೀವಿ. ನಿಜವಾಗ್ಲೂ ಅಳು ಬರ್ತದೆ, ಮ- ನಿಜವಾಗ್ಲೂ ಅಳು ಬರ್ತದೆ ಅವ್ರ ಕುಟುಂಬ ನೆನೆಸ್ಕೊಂಡ್ರೆ ಪಾಪ. ಹಾಗಾಗಿ ನಾವೆಲ್ಲ ಭಾರತೀಯರು, ಮತ್ತೊಮ್ಮೆ ಹೇಳ್ತೀನಿ, ನಾವೆಲ್ಲ ಭಾರತೀಯರು ಇದನ್ನ ತೀವ್ರವಾಗಿ ಖಂಡಿಸ್ತೀವಿ, ಮತ್ತೆ ಅವ್ರಿಗೆಲ್ಲಾನು ಸಂತಾಪವನ್ನ ಕೋರ್ತೀವಿ.